ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಯಾವಾಗ ನಾವು ಶಿವಪುರಾಣದಲ್ಲಿ ಒಂದು ಕಥೆಯನ್ನು ಕೇಳ್ಕೊಂಡು ಬಂದಿದ್ದೀವಿ ಅಂದರೆ, ಯಾವಾಗ ಅಸುರರ ಒಂದು ತಾಂಡವ ಹಾಡ್ತಾ ಇತ್ತು. ಆಗ ಅದರಲ್ಲಿ ಒಬ್ಬ ಭಸ್ಮಾಸುರ ಅಂತ ಏನು ಮಾಡ್ದ, ಅವನು ತನ್ನ ಒಂದು ತಪಸ್ಸನ್ನು ಮಾಡ್ದ. ತಪಸ್ಸನ್ನು ಮಾಡಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡ್ದ. ನಂತರ ಪರಮಾತ್ಮ ಶಿವ ಮೆಚ್ಚಿ ಅವರಿಗೆ ತಮ್ಮ ಒಂದು ವರವನ್ನು ಕೊಡ್ಲಿಕ್ಕೋಸ್ಕರ ಬಂದರು. ಕೇಳಿದ್ರು, ನಿನಗೇನು ಬೇಕು ವರವನ್ನು ಕೇಳು ಅಂತ. ಆಗ ಅವನು ಹೇಳ್ತಾನೆ, ನಾನು ಯಾರ ತಲೆ ಮೇಲೆ ಕೈಯನ್ನು ಹಿಡ್ತೀನಿ ಅವರು ಭಸ್ಮ ಆಗಬೇಕು ಅಂತ. ಅದಕ್ಕೆ ಸರಿ ಆಯಿತು ತಥಾಸ್ತು ಅಂತ ಹೇಳ್ತಾರೆ. ಆಮೇಲೆ ನಂತರ ಆ ವರವನ್ನು ನಾನು ಏನು ತಗೊಂಡಿದ್ದೀನಿ ಅದನ್ನು ಪ್ರಯೋಗ ಮಾಡಬೇಕಲ್ವ, ಕೆಲಸ ಮಾಡುತ್ತಾ ಇಲ್ವೋ ಅಂತ ಏನು ಮಾಡ್ತಾನೆ, ಶಿವನ ಮೇಲೇ ಪ್ರಯೋಗ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಅಂದರೆ ನೋಡೋಣ, ಈಗ ನಾನು ನಿನ್ನ ತಲೆ ಮೇಲೆ ಇಟ್ಟೇನೆ ನಾನು ಪ್ರಯೋಗ ಮಾಡ್ತೀನಿ ಅಂತ. ಆಮೇಲೆ ಶಿವ ಏನು ಮಾಡ್ತಾರೆ, ಆಮೇಲೆ ನೋಡ್ತಾರೆ, ಅರೆ ಇವನೇನು ಹಿಂಗೆ ಮಾಡ್ತಾ ಇದ್ದಾನಲ್ಲ ಅಂತ. ಆಮೇಲೆ ಆಗ ಒಂದು ವಿಷ್ಣುವಿನ ರೂಪದಲ್ಲಿ, ಯಾರೀಗ ನಾವು ಕೇಳ್ತೀವಲ್ಲ ವಿಷ್ಣುವಿನ ಅವತರಣೆ ಅಂತ, ಆಗ ವಿಷ್ಣು ಏನು ಮಾಡಿದ್ರು, ಮೋಹಿನಿಯ ಒಂದು ರೂಪವನ್ನು ಧಾರಣೆ ಮಾಡಿಕೊಂಡು ಅಂದಾಗ ಅವ್ರನ್ನೇನು ಮಾಡ್ತಾರೆ, ಮನುಷ್ಯನ ರೂಪದಲ್ಲೇನೆ ಬಂದು ಅವ್ರನ್ನ ನಾಟ್ಯ ಮಾಡಿ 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 ಏನು ಮಾಡ್ತಾರೆ, ಭಸ್ಮಾಸುರನಿಗೆ ಹೇಳ್ತಾರೆ, ನೋಡು ನಾನು ಹೆಂಗೆ ನಾಟ್ಯವನ್ನು ಮಾಡ್ತೀನಿ ಅದೇ ಥರ ನೀನು ಸಹ ಮಾಡಬೇಕು ಅಂತ. ಆಗ ಆ ಒಂದು ವಿಷ್ಣುವಿನ ಒಂದು ಮೋಹಿನಿಯ ರೂಪವನ್ನು ನೋಡಿ ಭಸ್ಮಾಸುರನಿಗೆ ಆಕರ್ಷಣೆ ಆಗ್ಬಿಡುತ್ತೆ. ಹಾಗೇನು ಮಾಡ್ತಾನೆ, ಮೈ ಮರೆತು ಮಾಡ್ತಾ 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 ತನ್ನ ಕೈಯನ್ನು ತನ್ನ ತಲೆ ಮೇಲೇನೆ ಇಟ್ಕೊಳ್ತಾನೆ. ಆಗ ಭಸ್ಮಾಸುರ ಪೂರ್ತಿ ಭಸ್ಮ ಆಗ್ತಾನೆ. ಹಾಗೇನೆ ಇಲ್ಲೂ ಸಹ ಅಂದಾಗ ಮಾಯನೂ ಸಹ ಯಾವ್ಯಾವ ರೂಪದಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಅಂದಾಗ ಕೆಲವು ಬಾರಿ ಯಾವಾಗ ದೇಹಾಭಿಮಾನದ ಅಹಂಕಾರ ಬಂದ್ಬಿಡುತ್ತೋ ಆಗ ಅನ್ಕೊಳ್ತೀವಿ, ಓ ನನ್ನೊಳಗಡೆನೆ ಬಾಬಾ ಬಂದ್ಬಿಟ್ಟಿದ್ದಾರೆ, ನನ್ನೊಳಗಡೆನೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ನಾನೇ ಎಲ್ಲ, ನನ್ನನ್ನು ಬಿಟ್ಟರೆ ಇಲ್ಲ ಅನ್ನೋ ಒಂದು ಅಂದಾಗ ನಾನು ಬಹಳ ದೊಡ್ಡ ಜ್ಞಾನಿ, ನಾನು ಬಹಳ ದೊಡ್ಡ ಯೋಗಿ ಅಂತ ನಮಗೆ ಅಹಂಕಾರ ಬಂದ್ಬಿಡುತ್ತೆ. ಅದಕ್ಕೆ ನೋಡಿ ಬಾಬರವರು ಸಹ ನಿಮಿತ್ತ ಶಿವಬಾಬರವರನ್ನ ಅಂದರೆ ಬ್ರಹ್ಮ ಬಾಬರವ್ರನ್ನ ನಿಮಿತ್ತ ಮಾಡಿದ್ರು. ಬ್ರಹ್ಮ ಬಾಬರವರು ಎಷ್ಟೆಲ್ಲ ತ್ಯಾಗ ತಪಸ್ಸು ಮಾಡಿದ್ರು, ಆದರೆ ಬಾಬರವ್ರಿಗೆ ಯಾವತ್ತೂ ಸ್ವಲ್ಪ ಮಾತ್ರನೂ ಅಹಂಕಾರ ಬರಲೇ ಇಲ್ಲ. ಆಗ ನಾವು ಬ್ರಹ್ಮ ಬಾಬಾ ಮಾಡಿರೋಷ್ಟು ಒಂದು ಸಾಸಿವೆ ಕಾಳಷ್ಟು ಮಾಡಿಲ್ಲ, ಆದರೆ ನಮಗೆ ಎಷ್ಟೊಂದು ಅಭಿಮಾನ, ಸ್ವಲ್ಪ ಮಾಡಿದ್ರೆ ಸಾಕು ಎಷ್ಟೊಂದು ಅಭಿಮಾನ ಅಹಂಕಾರ ಬಂದ್ಬಿಡುತ್ತೆ. ಅದಕ್ಕೇನೆ ಬಾಬಾ ಹೇಳೋದು, ಅಂದರೆ ಏನು ಮಾಡ್ತೀವಿ ಅಂದರೆ ನಮ್ಮ ತಲೆ ಮೇಲೆ ನಾವೇನೆ ಅಂದರೆ ಮಾಡಿರೋ ಅಂಥದನ್ನು ನಮ್ಮನ್ನೇ ನಾವೇ ಮಹಿಮೆ ಮಾಡ್ಕೊಂಡು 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 ಒಂದಿನ ಪೂರ್ತಿ ಇಲ್ದಂಗೆ ಹಾಕ್ಬಿಡ್ತೀವಿ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಏನೇ ಮಾಡ್ತೀರಾ ಗುಪ್ತವಾಗಿ ಮಾಡಿ, ನಿರಹಂಕಾರಿಯಾಗಿ ಮಾಡಿ, ದೇಹಾಭಿಮಾನದಲ್ಲಿ ಬರಬೇಡಿ ಅಂತ ಹೇಳ್ತಾರೆ. ಅದಕ್ಕೆ ಫಾಲೋ ಫಾದರ್ ಅಂತ ಹೇಳಿದ್ದು. ಏಕೆಂದರೆ ಬ್ರಹ್ಮ ಬಾಬಾ ಅಷ್ಟೆಲ್ಲ ಮಾಡಿದ್ರೂ ಸ್ವಲ್ಪ ಮಾತ್ರನೂ ಅಭಿಮಾನ ಅಹಂಕಾರ ಅನ್ನೋದು ಬರಲಿಲ್ಲ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.